ಮೇಡಮ್ನ ಪ್ರವಾಸದ ಬಗ್ಗೆನಾ? ಹೌದು. ಹೌದಾ? ಅದು ಹೇಳು, ಫಸ್ಟಿಗೆ ಅಲ್ಲಿ ಭೇಟಿ ಕೊಟ್ಟರು, ಕೊಟ್ಟದ್ದು.
ಅದೊಂಚೂರು.
ಮತ್ತೆ ಇನ್ನೆಲ್ಲಿಗೂ ಬೇರೆ ಕಡೆ ಕೊಡ್ತಾರೆ ಅಂತ. ಹಾಂ, ಹೊತ್ತಿನೇನೆ ಭೇಟಿ ಕೊಡ್ತಾರೆ. ಮತ್ತೆ ಜಿಲ್ಲೆಯಲ್ಲಿ ಸುಮಾರು ಇಲ್ಲಿ ತನಕ 5 ಸಾವಾಗಿದೆ, ಸಾವಾದವರಿಗೆ ಪರಿಹಾರ ಕೊಡ್ತೇವೆ. ಮತ್ತು ಭಾಗಶಃ ಇನ್ನೂ ಜಾಸ್ತಿ ಆಗಿದೆ, ಒಂದು 60 ಕೊಟ್ಟಿಗೆ ನಾಶ ಆಗಿದೆ. ಕಣ್ಣಲ್ಲಿ ತೋಜಿನ ಹಂಗೆ
ಹಾಂ ಹಾಂ.
ಕರೆಕ್ಟ್ ಬೈಯನಾಗ ಪೂರ ಊರ್ನ.
ಹಾಂ.
ಇವತ್ತು ಬೆಳಗ್ಗೆಯಿಂದ ಉಡುಪಿ ಜಿಲ್ಲೆಯಾದ್ಯಂತ ಮಳೆಯಿಂದ ಎಲ್ಲೆಲ್ಲಿ ಹಾನಿಯಾಗಿದೆ ಅದನ್ನೆಲ್ಲ ವೀಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಈಗ ತಾನೇ ಬಿಜ್ಜೂರ್ಗೆ ಹೋಗಿದ್ವಿ, ಅಲ್ಲಿ ಒಂದು ಮನೆ ಬಿದ್ದಿದೆ. ಸೊ ಸರ್ಕಾರದ ವತಿಯಿಂದ ಏನು ಅವ್ರಿಗೆ ಸಿಗಬೇಕಾಗಿರುವಂಥ ಪರಿಹಾರದ ಆದೇಶ ಪ್ರತಿಯನ್ನು ಕೊಟ್ಟಿದ್ದೀವಿ. ಸೊ ನಾಳೆ ಬೆಳಗ್ಗೆ ಅವ್ರಿಗೆ ದುಡ್ಡು ಡೆಬಿಟ್ ಆಗುತ್ತೆ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ಬರುತ್ತೆ. ಈಗ ಬೈಂದೂರು ಸೋಮೇಶ್ವರ ಗುಡ್ಡ ಕುಸಿತ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಸ್ಥಳೀಯರೆಲ್ಲರ ಜೊತೆನೂ ಮಾತನಾಡ್ತಾ ಇದ್ದೀವಿ, ಏನೇನು ಸಮಸ್ಯೆ ಆಗಿದೆ ಅಂತ ಹೇಳಿ. ಸುಮಾರು ರಸ್ತೆಗಳು ತುಂಬ ಹಾಳಾಗಿದ್ದಾವೆ. ಸೊ ಆ ರಸ್ತೆಗಳ ಬಗ್ಗೆ ಆಗಲಿ ಅಥವಾ ಕಡಲ್ ಕೊರೆತ ಬಗ್ಗೆ ಆಗಲಿ, ಬೆಳೆ ಹಾನಿ ಬಗ್ಗೆ ಆಗಲಿ, ಏನೇನು ಹಾನಿಯಾಗಿದೆ ಅದನ್ನು ವಿವರವಾಗಿ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಎಲ್ಲ ಆದಷ್ಟು ಬೇಗ ಸರ್ಕಾರಕ್ಕೆ ಮಾಹಿತಿಯನ್ನು ಒದಗಿಸಿ, ಸ್ಪೆಷಲಿ ನಾವು ಈ ರೋಡ್ಗಳೇನು ರಸ್ತೆಗಳೇನು ಹಾಳಾಗಿದ್ದಾವೆ ಇದನ್ನು ಆದಷ್ಟು ಬೇಗ ಶೀಘ್ರದಲ್ಲಿಯೇ ರಿಪೇರಿ ಮಾಡುವಂಥ ಕ್ರಮವನ್ನು ತೆಗೆದುಕೊಳ್ತೀವಿ.
ಅವರು ಒತ್ತುವರಿ ಮಾಡಿ ಈ ಒಂದು ಕಟ್ಟಡವನ್ನು ಇದ್ದಾರೆ ಅಂತ ಇಲ್ಲಿ ಸ್ಥಳೀಯರು ಆರೋಪ ಮಾಡ್ತಿರುವಂಥದ್ದು. ಇಲ್ಲಿಂದ ಸಾಕಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಏನಾದರೂ ರೋಡಿಗೆ ಅದು ಗುಡ್ಡ ಕುಸಿತ ಆದ್ರೆ ಸಾಕಷ್ಟು ಮನೆಗಳಿದೆ ಆಚೆ ಸೈಡ್, ಅವ್ರಿಗೆ ಏನು ವ್ಯವಸ್ಥೆ ಮಾಡ್ತೀರಾ ಅಂತ?
ಹೌದು, ನಾನು ಬಂದ ತಕ್ಷಣ ಅದನ್ನೇ ಕೇಳಿದೆ. ಸರ್ಕಾರದ ಎಲ್ಲ ಕಾಯ್ದೆ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನು ಕಟ್ತಾ ಇದ್ದಾರಾ, ಎಲ್ಲ ರೀತಿಯಾದಂಥ ಪರ್ಮಿಷನ್ನ ತೆಗೆದುಕೊಂಡಿದ್ದಾರಾ ಅಂತ ನಾನು ಕೇಳಿದೆ. ಬಟ್ ಸರ್ಕಾರದ ವತಿಯಿಂದ ಎಲ್ಲ ರೀತಿಯಾದಂಥ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ. ಆದರೂ ಕೂಡ ಕಾನೂನು ಬಾಹಿರ ಆಗಿ ಏನಾದರೂ ಅವ್ರು ಮಾಡ್ತಾಯಿದ್ರೆ ಕೂಡಲೇ ಕ್ರಮವನ್ನು ತೆಗೆದುಕೊಳ್ತೀವಿ.